ದೊಡೆಯೇ ಸಮರ್ಥ ಸದ್ಗುರು Yallalingaeshwara ಮಹಾಪ್ರಭುಗಳವರ ದಿವ್ಯಾದ ಚರಣ ಕಮಲಲ್ಲಿ ಸತಸತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಮುಂಭಾಗ ಕುಳಿತಿರುವ ಸಮಸ್ತ ಭಕ್ತಾದಿಗಳು ಭಾಗಿಯಾಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಇವತ್ತಿನ ಮಹಾಮಠದ ವಿಷಯ ನಮ್ಮ ಕಮಾಯಿ ಹೇಗೆ ಇರಬೇಕು, ನಮ್ಮ ಕಮಾಯಿ ಹೇಗೆ ಇರಬೇಕು. ಜೀವನ ಅದ್ಭುತ ಅನಂತ ಸುಗಂಧ ಸುಂದರ ಅಪರೂಪ ಸತ್ಯಂ ಶಿವಂ ಸುಂದರಂ. ಸತ್ಚಿತ್ ಆನಂದ, ಸತ್ಯನು ಚಿತ್ನು ಆನಂದನು, ಆನಂದ ಪರಮಾನಂದ. ಜೀವಾತ್ಮ ಸೂರ್ಯಂದು ಎಷ್ಟು ಪವರ್ ಅದೋ ಹಂಗೆ ಅದರಂತೆ ಈ ಜೀವನ ಆ ತಾಕತ್ತು ಶರೀರೊಳಗೆ. ಬಟ್ ಈ ಭೂದೊಳಗೆ ಭಾಗಿಯಾದ ಬಳಿಕ ಒಂದು ಮಾನವ ಸ್ವರೂಪಕ್ಕೆ ಈ ಸ್ವರ್ಗದೊಳಗೆ ಬಂದ ಬಳಿಕ ಜೀವಾತ್ಮ ಒಂದು ರಂಗ್ ಬಿರಂಗಿ ಇದು ಹೆಂಗದು ಹಂಗದ. ರಂಗ್ ಬಿರಂಗಿ ಈ ಭೂದೊಳಗೆ ಬಂದು ಮನುಷ್ಯ ಮೋಹಿತಾಗಿ ಅಜ್ಞಾನದೊಳಗೆ ಹೋಗಿ ತನ್ನ ತಾ ಕಳ್ಕೊಂಡು ಕುಂತ. ಈ ಮೋಹಿತ ಐತಿಲ್ಲ ಅಂದ್ರೆ ತನ್ನ ತಾ ಕಳ್ಯಕ್ಕೆ ಸಾಧ್ಯವಿಲ್ಲ. ತನ್ನ ತಾ ಕಳೆ ಕಾರಣ ಅಂತ ಕೇಳಿದ್ರೆ ಮೋಹಿತ.
ಮೋಹಿತ ಆಗಲ್ದ ವ್ಯಕ್ತಿ ಇವತ್ತಿನ ಭವದೊಳಗೆ ಯಾರೂ ಇಲ್ಲ ಅಂತ ಮಾತಿಲ್ಲ. ಇಡೀ ಜಗತ್ತೇ ಮೋಹಿತದ. ಬಟ್ ಮೋಹಿತದೊಳಗೆ ಥೋಡೆ ಮಂದಿ ಅಮೋಹಿತ ಹೋಗ್ಯಾರ ಜೀವನದೊಳಗೆ. ಯಾವ ಮೋಹಿತ ಆಗ್ಯಾನೋ ಜಗದಾಗ ಒಂದಕ್ಕೊಂದು ದಿಕ್ಕತ್ತಿಲ್ಲ. ಮೋಹಿತ ಇಲ್ಲೋ ಅಲ್ಲಿ ಅನಂತದ. ಅನಂತ ಅರ್ಥಾತ್ ದೊಡ್ಡ ಸಿಟಿ ಹಿಂಗಿಲ್ಲ. ಅನಂತ ಅರ್ಥಾತ್ ಆದಿ ಅನಂತದೊಳಗೆ ಒಂದೇ ಜೀವಾತ್ಮ, ಒಂದು ಆತ್ಮ, ಸತ್ಯಚಿತ್ತ ಆನಂದ. ಇದು ಅನಂತ. ನಮ್ಮ ಕಣ್ಣಿಗೆ ಎಷ್ಟ್ ಕಾಣ್ತದೋ, ನಾವು ಇದಕ್ಕೆ ಭಾಳ ಅನಂತ, ನಾವು ಭಾಳ ಅಂತೀವಿ. ಇದು ಜೀರೋ ಅದ, ಇದು ನಾಶ ಆಗದ. ಆನಂದ ಅರ್ಥಾತ್ ಪರಂಪರ ಏಕಾಂತ. ಈ ಭವದೊಳಗೆ ಈ ಜೀವಾತ್ಮ ಒಂದೇ ಅದ. ಒಂದಿಲ್ಲ, ಎರಡಿಲ್ಲ, ಮೂರಿಲ್ಲ, ನಾಲ್ಕಿಲ್ಲ, ಹಜಾರ್ ಹಜಾರ್, ನಾಲ್ಕು ಇಲ್ಲ, ಒಂದೇ ಅದ. ಹಾಂ, ಯದೋ ಜನ್ಮದಾಗ ಕುಂತಿದ್ದೇವೆ, ಇದು ಜನ್ಮದಾಗ ಕುಂತಿದ್ದೇವೆ ಅಷ್ಟೇ. ನಾವು ಯದೋ ಜನ್ಮ ಸಂಬಂಧದ, ನಾವು ಯಾಗೋ ಮಾತಾಡಿದ್ದೇವೆ, ಇಲ್ಲೇ ಕುಂತಿದ್ದೆವು, ಇಲ್ಲಿ ಕುಂತಿದ್ದೆವು. ಬಟ್ ಒಬ್ಬನೇ. ಇಲ್ಲಿ ಏನಿಲ್ಲ, ಖಾಲಿ ಅದ, ಎಲ್ಲ ಖಾಲಿ ಅದ. ಬಲ್ ಇತ್ತು ಸಂಪತ್ತು, ಬಲ್ಲಿತ್ತು ಅನ್ನ ಅಂದ್ರೆ ಲೆಕ್ಕ ಹತ್ತಲ್ಲ. ನೆಂಟರು ಭೀ ಲೆಕ್ಕ ಹತ್ತಲು, ದೋಸ್ತ ನೆಂಟರು ಲೆಕ್ಕ ಹತ್ತಲು. ಸರಿತಂದ್ರೆ ನೋಡ್ಲಾಕ ಯಾವ ಸಿಗಲ್ಲ, ಮಾತಾಡ್ರೆ ಯಾವ ಮಾತಾಡಕ್ಕೆ ಸಾಧ್ಯ ಇಲ್ಲ. ಹಾಂ, ಭಗವಂತ ಕೃಪಾದ ನಮ್ಗೆ ಅಂಥ ಸಮಯ ಬರಬಾರ್ದು. ಯಾಕಂದ್ರೆ ನಾವು ತಾಳ್ಮೆ ಶಕ್ತಿ ನಮ್ಗೆ ಇಲ್ಲ, ನಾವು ತಾಳೋದಾಗಲ್ಲ. ಇದು ರಂಗ್ ಬಿರಂಗಿ ದಿನ ಇದು. ರಂಗು ಢಂಗದಲ್ಲಿ, ರಂಗಿಲ್ಲ ಢಂಗಿಲ್ಲ ಇಲ್ಲಿ. ಆದ್ರೆ ಕಮಾಯ್ದೊಳಗೆ ಬಹಳ ಸಮಸ್ಯೆ. ಅರ್ಥಾತ್ ನರ್ ಆಗಿ ದುಡ್ಡು ಕಮಾಸು, ನಾರಾಯಣ ಖರ್ಚು ಮಾಡು. ಲಕ್ಷ್ಮೀನಾರಾಯಣ ಸ್ವರೂಪ ಇದೇ ಅದ. ನರ ಆಗಿ ದುಡ್ಡು ಕಮಾಸು, ನಾರಾಯಣ ಆಗಿ ಖರ್ಚು ಮಾಡು. ನಾರಾಯಣ ಅರ್ಥಾತ್ ದುಡ್ಲಕ್ರ ಭಾಳ ಕೂಬಿ ಭಾಳ ಮೆಣಸು ಬಂದದ. ಈ ಭೂಮಂಡಲ ಮೇಲೆ ಎಲ್ಲಕ್ಕಿಂತ ಶ್ರೇಷ್ಠವಾದ ಲೋಕ ಯಾವ ಲೋಕ ಅಂದ್ರೆ ಈ ಮರ್ತ್ಯ ಲೋಕ, ಮಾನವ ಜನ್ಮ. ದುಡ್ಲ್ಯಾಕಂತ ಕರ್ಮ ಮಾಡೋಂಥ ಜನ್ಮ ಮತ್ತೆ ಆ ಜನ್ಮ ಇಲ್ಲ. ದುಡ್ಲ್ಯಾಕಂದ್ರೆ ಲಂಬರ್ ಇರೋದು ಜನ್ಮ. ಅರಿವಿನಿಂದ, ವಿವೇಕನಿಂದ, ಬುದ್ಧಿನಿಂದ, ಜ್ಞಾನದಿಂದ, ಅರಿವಿನಿಂದ, ಸೋಂದಿಂದ, ಸಮಾಜದಿಂದ ದುಡಿಬೇಕಂದ್ರೆ ಇದೇ ಜನ್ಮ, ಮತ್ತೆ ಆ ಜನ್ಮ ಇಲ್ಲ. ನಾವು ಖರ್ಚನ್ನ ಹೆಂಗೆ ಮಾಡ್ಬೇಕಂತ ಕೇಳಿದ್ರೆ ನಾರಾಯಣ ಖರ್ಚು ಮಾಡು, ದೇವ್ರ ಖರ್ಚು ಮಾಡು. ನಮ್ಮ ಖರ್ಚಲ್ಲಿ ಹೋಗ್ಬೇಕಂತ ಕೇಳಿದ್ರೆ ಸರಿಗಾಗಿ, ಖಂಡಕ್ಕಾಗಿ, ಇಸ್ಪಟಿಗಾಗಿ ಬೇರೆ ಬೇರೆ ಬೇರೆಯಿಂದ ಹೋಗ್ಲಕ್ಕೆ ಹೋಗ್ಬಾರ್ದು. ನಮ್ಮ ಕಮ್ಮಿ ಒಂದಿಂದಾಗ 1 ರೂಪಾಯಿನ ಲೋಕ ಕಲ್ಯಾಣಕ್ಕಾಗಲಿ, ಧರ್ಮಕ್ಕಾಗಲಿ, ಅಂಥ ಕಾರ್ಯಕ್ಕಾಗಿ ನಮ್ಮ ದುಡ್ಡು ಹೋಗ್ಬೇಕು. ಇದು ನಾರಾಯಣ ಸ್ವರೂಪ ಅಂತ ಹೆಸರು ಬಂತು. ನಾರಾಯಣ ಕಮಸದಾಗಲ್ಲ. ನಾರಾಯಣ ಖರ್ಚು ದೇವ್ರು ಎಲ್ಲರಿಗೂ ಕೊಟ್ಟಾನ. ದೇವ್ರು ಯಾರು ತಗೊಂಡಿಲ್ಲ, ಹಿಂದೆ ತಗೊಂಡಿಲ್ಲ, ಮುಂದೆ ತಗೊಂಡಿಲ್ಲ. ನರ ತಗೊಂಡನ, ಕರ್ಮಾಡಿನ ಸಮಯ ಕಮಸ್ಕೊಂಡ. ಅದೇ ನಾರಾಯಣ ಬಳಿಕ ಕೆಲಸ ಮಾಡಕ್ಕೆ ಬರಲ್ಲ, ಕೊಡ್ಲಾಕತ್ತದ ಹಾಗೆ. ಯಾರಲ್ಲಿ ಹೋದೊಳಗೆ ಯಾರ ಕೈಗಳಲ್ಲಿ ವಿನಯಭಾವ ಅಂತ ಕೇಳ್ಯವೋ ಅವನಿಗೆ ಕೊಟ್ಟನವ. ನಾರಾಯಣ ಖರ್ಚು ಮಾಡೋದು, ನಾರಾಯಣ ಕಮಸದ್ ಬೇಕಾಗಿಲ್ಲ. ಭವಿಷ್ಯ ಇವತ್ತಿನ ಭವದೊಳಗೆ ಇವತ್ತು ನಾರಾಯಣ ರೂಪದ ಹಾಕಿ ನಾವು ಕಮಸಾಗ್ತೇವೆ. ಇದೊಂದು ಮಾತಲಾಗದ ಇಲ್ಲಿ ಅದು. ನಾವು ಜೀವನದೊಳಗೆ ಧರ್ಮಸ್ಥಾನದೊಳಗೆ ಧೈರ್ಯ ಕೊಟ್ಟು ನಾವು ಯಾವ ಕಾರ್ಯ ಮಾಡ್ತೇವೋ ಅದು ನಾರಾಯಣ ಸ್ವರೂಪ. ಅದು ಪುಣ್ಯ. ಅದು ಈಗಿಲ್ಲ, ಮುಂದಿನ ಜನ್ಮಕ್ಕೆ ಸಂಗಡ ಬರೋಂಥ ವಸ್ತು. ನಮ್ಮ ಕಮಾಯಿ ಹೆಂಗಿರ್ಬೇಕಂತ ಕೇಳಿದ್ರೆ, ಹಜಾರ್ ನಾವು ದುಃಖದಿಂದ ಹಜಾರ್ ಕಮಸೋದು ಬೇಕಾಗಿಲ್ಲ. ಒಬ್ಬೊಂದು ತಪ್ಪಲೆ ತಿಂದು ಹಜಾರ್ ಕಮಸೋದು ಬೇಕಾಗಿಲ್ಲ. ಒಬ್ರು ಉಸಿರು ಕಟ್ಕೊಂಡು ಹಜಾರ್ ತಗೊಂಡು ಬೇಕಾಗಿಲ್ಲ. ಯಾರು ಉಸಿರಿಲ್ಲದೆ 10 ರೂಪಾಯಿ ಕಮಾಸು, ಹಜಾರ್ ಕೆಲಸ ಕೊಡ್ತೀವಿ. ಗೊತ್ತಿಲ್ಲ, ನಮಗೆ ನೋಡ್ರಿ ಇಲ್ಲ ಅಂತೀವಿ. ಇಲ್ಲ, ನೋಡೋ ಅದಾನ, ನೋಡೋ ಹಂತ.
ಸಾಯಂಕಾಲ ಸಾಯಂಕಾಲ ಗೋಲಿ, ಹೊತ್ತು ಮಣಿ ಗೋಲಿ, ಗೋಲಿನೇ ಗೋಲಿ, ಗೋಲಿನೇ ಗೋಲಿ, ಗೋಲಿನೇ ಗೋಲಿ, ಗೋಲಿನೇ ಗೋಲಿ. ಅದು ಸತ್ಯ ಕಮ್ಮಿ ಇತ್ತಂದ್ರೆ ಸತ್ಯ ವಸ್ತು ಎಂದು ಹೋಗಲ್ಲ ಸಾಧ್ಯ ಇಲ್ಲ. ಯಾರು ತಗೊಂಡ್ರು ಹೋಗಲ್ಲ, ಬರ್ತದೆ ಸಾಯಂಕಾಲ. ಸತ್ಯದೊಳಗೆ ಆನಂದ ಅದ, ಸತ್ಯದೊಳಗೆ ಶಾಂತಿ ಅದ, ಸತ್ಯದೊಳಗೆ ಧೈರ್ಯ ಅದ, ಸತ್ಯದೊಳಗೆ ಅದ್ಭುತ ತರಂಗಗಳವ. ಸತ್ಯದ ಶಕ್ತಿ ಭಾಳ ಅದ. ಆ ಸತ್ಯದಲ್ಲಿ ಭಯ ಅದ ಭಾಳ, ಅಂಜಿಕೆ ಅದ, ರೋಗ ಅದ, ದಲಿಂದ್ರದ, ನೀಚದ, ಭಯ ಅದ, ಕಾಳದ, ಬರ್ಬಾದಿ ಅದ. 1000 ರೂಪಾಯಿಗಿಂತಲೂ 10 ರೂಪಾಯಿ 100 ರೂಪಾಯಿ ಭಾಳ ಚಂದ ಅದ. ಸತ್ಯ ವಸ್ತು ಇದು ಕಡಿಮೆ ಹೋಯ್ತದ, ಒಂದು ಇಜ್ಜತ್ನೂ ಕೊಡ್ತದ, ನಿಂಗೆ ಮಾನ್ಯತೆ ಕೊಡ್ತದ. ಹಾಂ, ತಪ್ಲಿಕ್ಕೆ ಆಗೈತೆ, ಸ್ವಲ್ಪ ಸ್ವಲ್ಪ ತಪ್ಲಿಕ್ಕೆ ಆಯ್ತದ, ಆದರೆ ಮುಂದೆ ಹೋಗಿ ನಮ್ಮ ಜೀವನದೊಳಗೆ ಭಾಳ ಶಕ್ತಿ ಕೊಡ್ತದೆ. ಎಂದು ಸರಿಲಾರ್ದ ವಸ್ತು ನಮ್ಗೆ ಪ್ರಾಪ್ತಿ ಆಯ್ತದ. ಈ ಕಮಾಯಿ ಯಾರು ಓಡತ್ತ ಓಡಲಿ, ಎಷ್ಟು ದಮ್ಮದ ಓಡಲಿ, ಬೇಡಂತಿಲ್ಲ, ಓಡಲಿ ಹೋಗೋಣ ಕೊಡೋಣ. ನಾವು ದಮ್ಮಿಗೆ ಬರೋದೇ ಇಲ್ಲ, ಓಡೋದು ಇಲ್ಲ, ನಡೆಯೋದ. ನಡೆದ ವ್ಯಕ್ತಿ ಎಂದು ನಿಂದ್ರಲ್ಲ, ಹೋಯ್ತಾ ಇರ್ತಾನೆ. ನಮ್ಮ ಕಮಾಯಿ ಹಾಗೆ ಇರಲಿ. ತಾಮಿಲಿ ನಡೆದು ಬೇರೆ, ಮಲ್ಲ ನಡೆದು ಬೇರೆ. ಮಲ್ಲ ಭಾಳ ಓಡ್ಬೋದು, ಮಲ್ಲ ಭಾಳ ಓಡ್ಬೋದು, ಆದರೆ ಮತ್ತೆ ಕೂಡ್ತದಿಲ್ಲ. ಯಾವಾರ ಒಂದು ಕಲ್ಲಕ್ಕೆ ಸುಡ್ದು ಮುಗೀತು ಮಾತು. ಕಾಲು ಕತ್ತತ್ತ ಕೂದಲು ಸುತ್ತತ್ತ ಅಲ್ಲೇ ಬಿಡ್ತದೆ, ಸತ್ತು ಹೋಯ್ತಾರೆ. ಆದ್ರೆ ತಾಮಿಲಿ ಮ್ಯಾಗ ಒಂದು ಟ್ರಾಕ್ಟರ್ ಒಯ್ದ್ರೆ ಅದಕ್ಕೆ ಏನಾಗಲ್ಲ. ಜೀವನದೊಳಗೆ ಭಾಗ್ಯ ಪುಣ್ಯಾತ್ಮಗಳೇ. ಯಾಕಂದ್ರೆ ಜನ್ಮ ಜನ್ಮ ಅದ್ಭುತ ಅದ. ಪರಮಾತ್ಮ ನಮ್ಮ ರಿವರ್ಸ್ ಇಲ್ಲ, ರಿವರ್ಸ್ ನಾವು ನಾವಿದ್ದೇವೆ, ನಮಗೆ ನಾವಿದ್ದೇವೆ. ಇಲ್ಲಿ ರಾಜ ಯಾವೂ ಇಲ್ಲ, ರಂಕ ಯಾವೂ ಇಲ್ಲ, ಇಲ್ಲಿ ಯಾವ ಹುಷಿಲ್ಲ, ಯಾರು ಹುಚ್ಚಿಲ್ಲ. ಎಲ್ಲರೂ ನಾವು ಜೀವನ ಕಳೀತಿದ್ದೇವೆ. ಜೀವನ ನಡೆದದ, ದಿನ ಯಾಕೆ ನಡೆದದ, ದಿನ ಸಮಯ ನಡೆದದ. ನಾವು ಏಟ್ ಜನ ಬೀಳುತ್ತಿದ್ದೇವೆ. ಒಂದು ರೋಡಾಗ ಒಂದು ಕತ್ತಿ, ಒಂದು ನಾಯಿ ಶಕ್ತಿ ಆಡೋದು ಅಂತ ಊರಾಗ ಜಾತ್ರೆ ಇತ್ತಂತ. ಜಾತ್ರೆ ಒಳಗೆ ಶಕ್ತಿ ಹಚ್ಚಿದ್ರು, ಮುಂದಿನ ಊರಿಗೆ ಯಾರು ಪೈಲೆ ಹೋಯ್ತಾವ.
ಎಲ್ಲ ಎಲ್ಲರ ಸರ್ತಿ ಮುಗೀತು. ಎರಡರ ಸರ್ತಿ ಬಂತಂತ ಕತ್ತೆದು ನಾಯಿದು. ಕತ್ತಿ ಉಳತು, ಇಲ್ಲಿ ನಾಯಿ ಉಳೋದು. ನೋಡ್ರಿ, ಕತ್ತಿ ಮತ್ತು ನಾಯಿ ಇಬ್ಬರಿಗೂ ಸತ್ಯ ಸತ್ಯವೇ. ಯಾರು ಮುಂದೆ ಆ ಊರಿಗೆ ಹೋದ್ರೆ ಆ ಊರಿಗೆ ಹೋಗಿ ನಾವು ನಿಮ್ಗೆ ಆ ಊರು ರಾಜ ನಿಮಗೆ ಮಾಡ್ತೇವೆ ನಾವು. ಆ ಊರು ರಾಜ ನಿಮಗೆ ಮಾಡ್ತೇವೆ ಅಂತ ಕೇಳಿನಾಗ ಕತ್ತಿ ಭೀ ಹ್ಞೂ ಅಂತು, ನಾಯಿನೂ ಹ್ಞೂ ಅಂತು. ನಾಯಿ ನಗ್ಲತ್ತಿತ್ತು. <laughs> ಇದ್ರಾಗ ಎಷ್ಟು ಮಂದಿ ಹುಚ್ಚು ನಾಯಿ ಕತ್ತಿ ನನ್ಸ ನನ್ಸದು ನನ್ಸ ಜಿದ್ದಾಡ್ತದ. ನಾವು ಓಡೋದು ಬೇರೆ, ಕತ್ತಿ ಓಡೋದು ಬೇರೆ. ಕತ್ತಿ ಏನು ಮಾಡ್ತದ? ನಾ ಎಂದೂ ಮಾಡಿಲ್ಲ ನಾಯಿ ಅಂತಂತ. ಯಾಕಂತ ತಿಳ್ಕೊಂಡು ಇಬ್ಬರು ಭೀ ಹೇಳಿಬಿಟ್ಟು, ಯಾರು ಮುಡಿದ್ರಲ್ಲ ರಾಜ ನೀವೇ ಐತಿ ಅಂತ ಹೇಳಿದ್ರು ಅಂತ. ನಾಯಿ ಭಾಳ ಹುಷಾರಿತ್ತು, ಉಳಕ್ನು ಭಾಳ ಇತ್ತು. ಕತ್ತಿ ನಾಯಿ ಎರಡು ಉಳ ಶುರು ಮಾಡಿದ್ವು. ಜಮ್ಗೆ ಹೋಗಿ ತಿಳ್ಕೊರಿ, ಜಮ್ಗೆ ಹೋದ ಟೈಮ್ನೊಳಗೆ ಕತ್ತಿ ಓಡ ಶುರು ಮಾಡ್ತು, ನಾಯಿನೂ ಓಡ ಶುರು ಮಾಡ್ತು. ಹೋಗೋ ಟೈಮ್ನಾಗ ಕತ್ತಿ ಹಂಗೆ ನಡೀತು. ಏಸ್ಕಿ ಊರು ಬಲ್ ಬಲ್ ಬರೋಣಕ್ಕೆ ಏಸ್ಕಿ ಊರು ಕೆಳಗರಿಗೆ ಹೋಗಣಿಕೆದು ನಾಯಿ ನೋಡಕ್ಕೆ ಪೈನಾರಿ ಹೋ ಹೋ ಹಸು ಆಯ್ತು. ಇದು ಹಾಗೆ ಉಳೋದು, ನಾ ಕಚ್ ನೀ ಕಚ್ ನೀ ಕಚ್ ನಾ ಕಚ್ ನಾಯಿ ನಾಯಿ ಕಚ್ ಪೂರಾ ಮೈ ಹರಿದು ಹೋಗೋದು. ಅದಕ್ಕೆ ಹೋಸೆ ಬರೋದು. ಕತ್ತಿ ಹಂಗೆ ನಡೀತು, ಹಂಗೆ ನಡೀತು. ಮತ್ತು ಅಲ್ಲಿ ಆಚೆಗೆ ಮತ್ತ ಹಾಗೆ ಮಾತಾಗಲಿ ಹೋಗೋಣಕ್ಕೆ ಮತ್ತ ಅಲ್ಲಿ ಮತ್ತೆ ಹರಿಬಿದ್ದಾನೆ. ಅರ್ಥ ಆಗ್ತಿಲ್ಲ ಹಿಂಗದಂತ ಕೇಳಿದ್ರೆ, ಇಲ್ಲ ಮಾಯಸ್ವರೂಪ ಹಿಂಗದಂತ ಕೇಳಿದ್ರೆ ಮುಂದೆ ಪೂರ ಸಿಗರೇಟ್ ಮುಳಿತಪ್ಲೆ ಅದ. ಇಲ್ಲ ಚಪ್ಪಳದ ನಾಯಿ ಕರೆ ಮಾಡ್ಬೇಕೇನ? ಯಾರು ಹೇಳಿ ಬೀಳ್ತಾವ? ಇವ್ರದ್ದು ಇವ್ರಿಗೆ ಹೇಳಿ ಬೀಳ್ತಾವ. ಇಲ್ಲಿ ಯಾರು ನಂಬರ್ ಅವ? ಇಲ್ಲಿ ಯಾರು ನಂಬರ್ ಇಲ್ಲ. ನಂಬರ್ ಒಂದು ಬೇಕೈತೈತೆ ನಾವು ನಂಬರೇ ಹಾಕೈತೆ ನಮಗೆ. ಜಮ್ಗಿನ ಮುಂದೆ ಕತ್ತಿಗೆ ಯಾರು ಹರಿಬಿಲ್ಲ ಪಿಲ್ಲ ಕತ್ತಿ ಹುಚ್ಚು ಕತ್ತಿ ನಡೀತು ಹಾಗೆ ಹೋಯ್ತು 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 ಹೋಯ್ತು. ಕತ್ತಿ ಅದಕ್ಕಿಂತ ಮುಂದೆ ಹೋಯ್ತು. ಜಮ್ಗಿ ಬಲ್ಲಿ ನೋಡಿ, ಜಮ್ಗಿಗಳು ಮಾತ್ರ ನಾಯಿ ಹಿಡಿತೆ. ಮಾತಿ ನಾಯಿ ಹಿಡಿದ ಹೆಣಕ್ಕೆ ಊರ ಕಾಣಿಕೆ ಮತ್ತೆ ಜಮಾದನು ಹೋನ್ ಜಮಾದನು ಹಿಡಿದು ನಾ ಕಚ್ ನೀ ಕಚ್. ಕತ್ತಿ ಊರಾಗ ಸಿಡಿಮಿಳ ಕುಂತು, ನಾಯಿಲಿ ಮೈ ಹರ್ಕೊಂಡು ಕುಂತು, ರಕ್ತ ಮೈಯೆಲ್ಲ ರಕ್ತ ರಕ್ತ. ಚಪ್ಪಲ್ ಬಹಳ ಬೆಳಕಂದ್ರೆ ಮಾಯ ಸ್ವರೂಪದ ಬಿದ್ದು ಜೀವನದ ಬರಬದಾಗಿದ್ನು ಅಂತ. ಯಾರು ಹರಿಯತ್ತ? ನಮಗೆ ನಮಗೆ ಹರಿಯತ್ತೆ. ಹಂಗೆ ಈ ಭವದೊಳಗೆ ಇಷ್ಟ ಆಯ್ತದ. ಕಮೈ ಜೀವನದೊಳಗೆ ಭಾಳ ಇಷ್ಟ ಅದ. ಕಮೈ ಹಂಗೆ ಮಾಡಿರಿ, ಆ ಟೈಪ್ ಮಾಡಿರಿ. ಇದು ಪರಮಾತ್ಮ ಸಲ್ಲಿಸ್ತು, ಅದು ನಮ್ಮ ಸಲ್ಲಿಸ, ಅದು ಆ ಕಮಾಯಿ ಮಾಡೋಣ. ನರನಿಂದ ನರದಿಂದ ನಾರಾಯಣ, ನರನೇ ಬೇರೆ ನಾರಾಯಣ ಬೇರೆ. ನರಿಂದ ನಾರಾಯಣ ಬಳಿಕಂದ್ರೆ ಭಾಳ ದೂರ ಅವ್ನು ನಾರಾಯಣ ಆಗ್ಲಕ್ಕ. ಪುಣ್ಯಾತ್ಮಗಳೇ, ಭಾಳ ಎಚ್ಚರಿಕೆಯಿಂದ ಜಾಗ್ರತೆಯಿಂದ ಈ ಭವದಾಗ ಭವ ಪಾಸ್ ಮಾಡಿ ಹೋಗೋಣ. ಜಾಗ್ರತೆ ಭಾಳ ಮಂದಿ ಹೇಳ್ತಾರೆ, ಜಾಗ್ರತ ಹೇ ಎಚ್ಚರ ಭಾಳ ಮಂದಿ ಹೇಳ್ತಾರೆ ಜಾಗ್ರತೆ.
ಜಾಣ. ಮಧ್ಯದೊಳಗೆ ಅಕ್ಷಂತಿ ಬೀಳೋ ಟೈಮ್ನಾಗ ಸಾವಧಾನ ಅಂತ ಸ್ವಾಹ ಅಂತ ಹಾಕ್ತಾವ ಅಕ್ಷಂತಿ. ಎಲ್ಲ ಮಂತ್ರ ಹೋಗ್ತಾವ, ಸಾವಧಾನ್ ಸ್ವಾಹ. ನೋಡ್ರಿ, ಸಾವಧಾನ ಸ್ವಾಹ. ಸಾವಧಾನ ಅಂದಾಗ ಏನು ಸಾವಧಾನ ಇರ್ಬೇಕು ಅವಾಗ? ಸಾವಧಾನ ಅರ್ಥಾತ್ ಎಚ್ಚರಿಕೆ ಆಗು, ಎಚ್ಚರಾಗಿರು, ಜಾಗ್ರತ ಆಗಿರು, ಜಾಗ್ರತಿರು. ಕಳೆದು ಹೋಗಬೇಡ, ಮರ್ತು ಹೋಗಬೇಡ, ಮರಿಬೇಡ. ಸಾವಧಾನ ಅರ್ಥಾತ್ ಇಲ್ಲಿ ಭಾಳ ಜಾಗ್ರತ, ನಿದ್ದೆಗಣ್ಣಾಗೂ ಜಾಗ್ರತ. ಇಷ್ಟು ನಮ್ಮ ಹರಗುರು ಚರಮೂರ್ತಿ ಇಷ್ಟು ಹೇಳುವಂಥದ್ದು ಲೆಕ್ಕ ಇಲ್ಲ. ಹಾಂ, ಅವತ್ತು ದುಲ್ಲೆ ರಾಜ ಅಂದವ್, ನೀವು ಮದುಮಗ ಅಂದವ್, ರಾಜ ಅಂದವ್, ಬಟ್ ಅವನಿಗೆ ಸಾವಧಾನ ಅಂತ ಹೇಳತ್ತ, ಎಚ್ಚರಿಕಿರೋ, ಎಚ್ಚರಿಕಿರು. ಮ್ಯಾಗ ಟೋಪಿ ಅದ, ಕೈದಾಗ ಚಾಕು ಒಂದು ಉಳ್ಳಾಗಡ್ಡಿ ಹೆಚ್ಚಿಂದದ. ಇವತ್ತೊಂದಿನ ಗಂಟೆ ಪೂರ್ತಿ, 5 ಮಿನಿಟ್ ಪೂರ್ತಿ ರಾಜ, ದೂಲೆ ರಾಜ. <laughs> ಏನ್ರಿ ದೂಲೆ ರಾಜ. ನನ್ನ ಕತೆನೇ ಬರ್ತಲ್ಲಿ ಆಂಧ್ರಕ್ಕೆ ಹಂತಿ ಹೊಡಿತಾವ ಹಂತಿ, ಅದಕ್ಕೆ ಏನಂತಾರ ಅವು ಏನಂತಾವ ಕಳಿಗೆ ಹಚ್ಲಕ್, ನಾಟ್ ಹಚ್ಲಕ್. ಹಾಂ, ನೋಡಿ ಜಮ್ಮು ಅಂತ ಜಮ್ಮು. ಎರಡು ಎತ್ತುಗಳು ಇರ್ತಾವೆ, ಎತ್ತುಗಳು ಚಂದ ಇರ್ತಾವೆ, ಟೈಟ್ ಟೈಟ್ ಇರ್ತಾವೆ, ನಸ್ಕಿರ್ಲು ಪಿಸ್ಕಿರ್ಲು ಭಾಳ ಚಂದ ಇರ್ತಾವೆ. ಭಾಳ ತಿರ್ಲ ಹಾಕ್ತಾನಂದ್ರೆ ಅದ್ರದ್ದು ರಾಜ ಇರ್ತದೆ, ಒಂಚೂರು ಪ್ರಧಾನ ಇರ್ತದೆ. ರಾಜ ಅಂದ್ರೆ ವಾ ಅನ್ಬೇಕು ನಾವು, ನಾ ರಾಜ, ನನಗೆ ಕಮ್ಮದ ಹೊಲದ ರಾಜ ನಾನೇ ಅಂತ. ಪ್ರಧಾನ ಏನು ಪ್ರಧಾನ ಇರ್ತದೆ. ಅದಕ್ಕೆ ಮಾಡ್ತದೆ, ತುಂಟದ ಬಡಿಗೆ ಇರ್ತದೆ. ತುಂಟದ ಬಡಿಗೆ ದಬ್ಬಣ ಹಚ್ಚಿರ್ತಾವಳ, ದಬ್ಬಣ ಹೊಡೆದು ಪುರುಕ್ ಮಾಡಿರ್ತಾವ ಬಡಿಗೆ. ಜರ ನಡೆದ ದಮ್ ಜರ ರಾಜ ಅಂತ ಮ್ಯಾಗ ಜರ ನಿಂತು ರಾಜ ಅಂತ ಶಬ್ದ ನಿಂತಂದ್ರೆ ಮುಗೀತು, ಇದನ್ನ ಬರ್ತದೆ ಮಳೆ. ಕುಣ್ತಿಕದ ತುಯ್ತದೆ, ಗಪ್ಪಂದ್ ಗಪ್ಪಂದ್ ಹಾಡ್ತದ ಅದು. ರಾಜ ಹೆಸರು ರಾಜ, ರಾಜ ಅಂತ ದಮ್ ಬಂತಂದ್ರೆ ಮಳಿ ಬಂತು. ಓಯ್ ಹೋರೆ, ಅತ್ತಿ ಅಂತ ಹೆಸರು ಬಂತಂದ್ರೆ ಖಾರ ಬಂತು. ಭಾಳ ವಿಚಿತ್ರ ಇದು. ವಿಚಿತ್ರ ಹಿಂಗೆ ಹಚ್ಚಿಕೆನ ಲೆಕ್ಕ ತಪ್ಪ ಹಚ್ಚಿಕೆ, ನನಗೆ ಇಂಥ ವಿಚಿತ್ರ ಹಚ್ಚಿಕೆ ಅಂದ್ರೆ ಲೆಕ್ಕ ಇಲ್ಲ. ತೋಡ್ ತೋಡ್ ಹಿಂಗದ, ಈ ತೋಡಿನಾಗ ಆ ತೋಡಿ ಕಡೆ ಅಂತ ಅವನೇ ಪರಮಾತ್ಮ, ಅವನಿಗೆ ಬಿಟ್ಟು ಯಾವಿಲ್ಲ. ನಂದು ಅಂದಿ ಜೀವನದೊಳಗೆ ಇಲ್ಲಿ ಖಾರ ತಪ್ಪಿಂದಿಲ್ಲ, ಇಲ್ಲಿ ಮಳೆ ತಪ್ಪಿಂದಿಲ್ಲ. ನಂದು ಅನ್ಬೇಡ, ನಂದು ಅನ್ಬೇಡ. ಎಲ್ತಾಗ ಇಕ್ಕಿದ ಪರಮಾತ್ಮ ನಿಂದದ ಇದು. ನೀ ಒಯ್ಯಿ, ನಾವೇ ಒಯ್ಯಿದ್ದ, ಇವತ್ತಿದ್ದ ನಾಳೆ ಹೋಗೋಯ್ತ, ಈಗೂ ಆಗೋಕೊನೆ ಇಲ್ಲ. ನಂದಂತ ಶಬ್ದ ಬಂತಂದ್ರೆ ಮಳೆ ಬೇರೆ ಇರದ, ಖಾರ ಬೇರೆ ಬೇರೆ ಇಲ್ಲ. ಮಳಿನೂ ಬೇಡ, ಖಾರನೂ ಬೇಡ, ಪರಮಾತ್ಮ ನೀ ಇದ್ದಿ, ನೀ ಹ್ಯಾಂಗೆ ಹೋಯ್ತಿ ಒಯ್ ಅಂತ ನಮಗೆ ಭಾವದಿಂದ ದೃಢ ಭಾವದಿಂದ ನಾವು ಯಾವಾಗ ಅವನ ಮ್ಯಾಗ ನಾವು ಭಾರ ಹಾಕಿ ನಡಿತೇವೆ, ಜೀವನ ಸುಗಂಧ ಸುಂದರ ಆಗಿ ಹೋಯ್ತದ. ಪಾಚಿ ಪಾಂಡ್ರೊಳಗ ಅಂದ್ರೆ ಯಾರನ್ನೂ ನ್ಯಾಯ ಮಾಡ್ತಿಲ್ಲ. ಶ್ರೀಕೃಷ್ಣ ಪರಮಾತ್ಮ ಹೇಳಿಂದೆ ಕೇಳ್ತೀವಿ ಎಲ್ಲರೂ.
ಶ್ರೀಕೃಷ್ಣ ಪರಮಾತ್ಮ ಹೇಳಿದ ಕೇಳುವಂತೆ ಅವರು ಪಾಸ್ ಆಗ್ಯಾವ. ಇದು ಕೌರವರು ಎಂದಿತ್ತಿಲ್ಲ. ಯಾಕೆ ಇತ್ ಕಡೆ ಗುರು ಹಿರುಗಳು ದ್ರೋಣಾಚಾರ್ಯ ಎಲ್ಲ ಲೋಕ ಏಸ್ ಮಂದಿ ಆಸ್ ಮಂದಿ ಪೂರ ಪೌರ್ ಕಡೆ ಇದ್ದು, ಪಾಂಡವ ಕಡೆ ಯಾರು ಇದ್ದಿಲ್ಲ. ಪರಮಾತ್ಮ ಒಬ್ಬ ಇದ್ದ, ಪರಮಾತ್ಮ ಒಬ್ಬನಂತೆ ಜಗಿ ಗೆತ್ತಲ್ಲಿ ಪಾಂಡವ ಗೆದ್ದು. ಹಂಗೆ ನಾವು ಜೀವನದೊಳಗೆ ಭಾರ ಅವನಿಗೆ ಹಾಕಿ ನಾವು ಜೀವನ ಮಾಡೋಣ. ಒಯ್ಯವ ಅವನ ಟೋಕರಿ ಮುಣಸೋ ಅವನ ನಮ್ಮ ಅಂಜಿಕೆ ಇಲ್ಲ. ಹೇಗೆ ಎಲ್ಲಿ ತನಕ ಅಲ್ಲಿ ತನಕ ಓಕೆ. ಇವತ್ತು ಮಾಡ್ದ ಹೊತ್ತಾಗೆ ತಾವೆಲ್ಲ ಸದಾ ಭಕ್ತರು ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಸಮರ್ಥ ಗುರುನಾಥ ಆ Yallalinga Siddalinga Siddarama ನಮ್ಮೆಲ್ಲರ ಮನ್ಯಾಗ ಸದಾ ಬರೀ ಗಣನ ನೋಡು, ನಂದಾದೀಪ ಸದಾ ಬರೀತ ಯಾವಾಗನೂ. ಜಯ ಜಯ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.